ಅಲ್ಲೋ, ಮೊನ್ನೆ ನಮ್ಮ ಕೊಪ್ಪಳ ಪೊಲೀಸ್ ಅನೌನ್ಸ್ ಮಾಡಲಿಲ್ಲ, ಆಗಸ್ಟ್ 1ನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯ ಅಂತೇಳಿ?
ಹಾಂ. ಹಾಂ.
ಅದಕ್ಕೆ ತೊಗೊಂಡೆ.
ನೀನು ಒಂದಿನ ಹಾಕೊಂಡು ಅಡ್ಡಾಡತ್ತಲ್ಲ ಇಲ್ಲಿ ನೀನು.
ಹಾಕ್ಕೊಂತಿದ್ದಿಲ್ಲ, ಏನು ಮಾಡ್ಲು, ಬೆಳಗ್ಗೆ ನನಗೆ ಹಿಡಿದ್ಬಿಟ್ರು.
ಹೌದಾ?
500 ರೂಪಾಯಿ ದಂಡ ಕಟ್ಟಿದೆ. ದಿನ ದಂಡ ಕಟ್ಕೊಂಡು ಅಡ್ಡಾಡಕ್ಕಾಗತ್ತನ? ಅದಕ್ಕೆ ಹೋದ್ರಲ್ಲಿ ಅಂತೇಳಿ 1000 ರೂಪಾಯಿ ಕೊಟ್ಟು ತೊಗೊಂಬಿಟ್ನಪ್ಪ, ಚೆನ್ನಾಗಿರೋದು.
ಏ ರಫಿ ಅಣ್ಣ.
ಹಾಂ.
ಗನ್ ಸರ್ಕಲ್ ನಾ ಪೊಲೀಸ್ ಹಿಡಿಯಕ್ಕೆ ಕುಂತೀರಣ್ಣ ಹೆಲ್ಮೆಟ್ಗೆ.
ಯಾರಂದಾರ ನಿಂಗೆ? ಯಾರು ಹಿಡಿಯವಲ್ರು.
ಏ ನಿಜ ಹೇಳೋ ಮರ, ಇಲ್ಲಾಂದ್ರೆ ಸೈಡ್ ಸಂಧ್ಯಾಗ ದಾರಿ ಐತೆ ಹಂಗ್ರ ಹೋಕ್ಕಿ ನಾನು.
ಯಾವ ಸಂಧ್ಯಾಗಿಂದಾಗಿಂದ ಹೋಗಕ್ ಹೋಗ್ಬೇಡ, ರಾಜ ರೋಷವಾಗಿ ಗನ್ ಸರ್ಕಲ್ನಾಗ ಹೋಗು, ಯಾರು ಹಿಡಿಯವಲ್ರು. ಏನು ತಲೆ ಕೆಡ್ಸೋಣಕ್ ಹೋಗ್ಬೇಡ.
ತೊಗೊಬರ್ತೀನಿ ತಗೋಣ.
ಹಾಂ, ಆಯ್ತು.
ರಫೇಣ, ಎಂಥ ಮಿತ್ರ ದ್ರೋಹಿ ಇದೀವೋ ನೀನು.
ಯಾಕ?
ನೀನ ದಂಡ ಕಟ್ಟಿ ಬಂದೆ ಅಂತಂದು ಹೇಳಿದಿಲ್ಲ?
ಹಾಂ.
ಆದ್ರೆ ಇದು ಕಳಿಸಿದಾತಲ್ಲ.
ಅವನು ಕಟ್ಲಿ ಬಿಡು, ನಾ ಕಟ್ಟಿಲ್ಲ.
ಎಂಥ ಪಾಪ ಗಿಡಿದೀವೋ, ಥು.
ಏ ಪಾಪ್ ಗೆಡಲಲ್ಲಿ, ಇದೊಂಥರ ಸಮಾಜ ಸೇವೆ. ಹೆಲ್ಮೆಟ್ ಇಲ್ದ ಹಿಂಗೆ ಗನ್ ಸರ್ಕಲ್ ಹೋಗ್ತಾನ, ಅಲ್ಲಿ ಪೊಲೀಸರು ಹಿಡಿತಾರ, ಅಲ್ಲಿ ದಂಡ ಕಟ್ತಾನ. ಕಟ್ಟಿದ ತಕ್ಷಣ ಹಿಂಗೆ ಬುದ್ಧಿ ಬರುತ್ತಾ, ಹೆಲ್ಮೆಟ್ ತೊಗೊಂತಾನ. ಅಕಸ್ಮಾತ್ ನಾ ನಿಜ ಹೇಳಿದ್ನಪ್ಪ ಅಂದ್ರ ಬೇರೆ ಕಡೆಯಿಂದ ಹೋಗ್ತಿದ್ದ, ತಪ್ಪಿಸ್ಕೊಂಡು ಅಡ್ಡಾಡ್ತಿದ್ದ, ಒಟ್ಟು ಹೆಲ್ಮೆಟ್ ತೊಗೊಂತಿದ್ದಿಲ್ಲ. ಈಗ ಅವ್ನು ಹೆಲ್ಮೆಟ್ ತೊಗೊಳಂಗೆ ಮಾಡ್ಬಿಟ್ರೆ ನಾನು. ಇದ್ರಾಗ ನನಗೆ ಒಂಥರ ಖುಷಿ, ಇದೊಂಥರ ಸಮಾಜ ಸೇವೆ.
ಅಣ್ಣ, ದೊಡ್ಡ ತೆಗಿಯಪ್ಪ, ಹೋಗಿ ಬರ್ತೀನಿ ನಾನು.
ಹೋಬಾ.